ಅಯ್ಯೋ ನನ್ನ ಮಗಳು ಅಣ್ಣದಿರ್ ಕಂಡ್ರೆ ಈ ಹಬ್ಬ ಬಂದ್ರೆ ಸಾಕು, ಹಾಂ ಖುಷಿ ಖುಷಿಯಾಗಿ ಹನ್ನೆರಡು ಇಪ್ಪತ್ತು ಜೋಡಿಸ್ಕೊಂಡು ರಾಖಿ ಜೋಡಿಸ್ಕೊಂಡು ಏನಾರ ಸ್ವೀಟ್ ಮಾಡ್ತೀನಿ ಅಂತ ತಾನೇ ಗುಲಾಬ್ ಜಾಮೂನ್ ಮಾಡೋದು, ಮಟ್ಟದು ಮಾಡಿ ಮಂಗಳಾರತಿ ಮಾಡಿ ಅಣ್ಣದಿರು ಕೈಲಿ ಎಲ್ಲರ ಕೈಲೂ ಕಾಸು ಹಾಕ್ಸ್ಕೊಳ್ಳೋದು, ಓಸಿ ಹಾಕಿದ್ರೆ ಆ ಅಣ್ಣ ಜಾಸ್ತಿ ಹಾಕ್ದ ನೀನು ಒಸಿ ಹಾಕು ಅಂತ ಅನ್ನೋದು, ಹಂಗೆಲ್ಲ ಮಾಡ್ತಿತ್ತು ನನ್ನ ಹೆಣ್ಣು. ದರಿದ್ರ ನನ್ನ ಮಗ ಯಾವ ನನ್ನ ಕುಲ್ಗೆಟ್ ನನ್ನ ಮಗ ಕಾಳು ಮುರ್ಗ ನನ್ನ ಆಟಕಾಳ ಕಿತ್ತೋದು ನನ್ನ ಆಟಕಾಳ ಮನೆಗೆಟ್ ನನ್ನ ಆಟಕಾಳ ನನ್ನ ಮಗಳ ತಲೆ ಕೆಡಿಸಿ ಕರ್ಕೊಂಟದ ಉಂಡೆ ಮಗ ನೆಲಕ್ಕೆ ಸೇದೋಗ ಅವ್ನು ಬರಬಾರ್ದು ಬರ, ಅವ್ನ ಮನೆ ಹಾಳಾಗ, ನನ್ನ ಮನೆ ಹೆಕ್ಕೊಟ್ಟೋಗ. ಇವತ್ತು ನಮ್ಮ ಕಣ್ಣೀರು ನಮ್ಮ ಸಾಪ ತಟ್ಟಕ್ಕಿಲ್ಲ ಅಂತಲ್ಲ, ತಟ್ಟೆ ತಟ್ಟದೆ. ನನ್ನ ಮಗಳಿಗೆ ಯಾವ ಮಾಟ್ಲ ಮಾತ್ರ ಮಾಡಿಸಿದ್ನೋ, ಹೆಂಗೆ ತಲೆ ಕೆಡಿಸಿದ್ನೋ ನನ್ನ ಮಗಳಿಗೆ. ನನ್ನ ಮಗಳು ಇವತ್ತು ಇವತ್ತು ಬರೀ ಇಲ್ವಲ್ಲ, ನನಗೆ ಸಂಕಟ ಆಗೋದು. ನಾನು ಯಾರಿಗೆ ಹೇಳ್ಕೊಳ್ಳೋಣ ಈ ಸಂಕಟವ.
ಮಂಗಳಾರತಿ ಮಾಡವ ಪಟ್ ಪಟ್ ನಿಮ್ಮಲ್ಲ ನೋಡ್ ನಿಂತಿದೆಯಲ್ಲ ರವಿ, ಹಾಗಾದ್ರೆ ದುಡ್ಡ ಜೋಡ್ಸ್ಕೊ ಬಂದಿರ್ತಿದ್ದಿ ತಂಗಿಗೆ. ಏನ್ ಮಾವ ಜೋಡ್ಸ್ಕೊಬ್ರನೆ, ಏನ್ ಬಿಡೋಲ್ಲ, ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅನ್ಕೊಂಡು.
ನೀವಿರ್ಲಿ, ನನ್ನ ತಲೆ ತಿಂದ್ಬಿಟ್ಲು. ಅಣ್ಣನ ಕರ್ಕ ಬರೋಗು ಅಣ್ಣನ ಕರ್ಕ ಬರೋಗು ಅಣ್ಣನ ಕರ್ಕ ಬರೋಗು ಅಣ್ಣನ ಕರ್ಕ ಬರೋಗು, ತಲೆ ಕೆಡಿಸಿ ಮಡಗ್ಬಿಟ್ಟು ಅದೇನೋ ಅದು ಯಾವ ಥರ ಪೂಜೆ ಮಾಡೋಣ ಮಾಡಿ ತಗಪ್ಪ. ಅಯ್ಯೋ ನನ್ನ ಮಗಳು, ಅಯ್ಯೋ ಅಣ್ಣನ ಕಂಡ್ರೆ ಏನು ಆಸೆ ಪಟ್ಟಳು, ಅಣ್ಣನ ಕಂಡ್ರೆ ಅಯ್ಯೋ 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 ಅಣ್ಣನ ಕಂಡ್ರೆ ಪ್ರಾಣನೇ ಬಿಟ್ಬಿಡ್ತದೆ ಹಾಳಾದ ಹೆಣ್ಣು. ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಮಾಡೋಣ ಈಗ. ನಾನು ಪೂಜೆ ಮಾಡ್ತೀನಿ ಅಣ್ಣಂಗೆ, ಅಣ್ಣಂಗೂ ಒಳ್ಳೇದಾಗ್ಲಿ ಅನ್ಬಿಟ್ಟು ನಾನು ಜನ್ಮ ಜನ್ಮಕ್ಕೂ ಇವನೇ ನಮ್ಮ ಅಣ್ಣ ಅಂದ್ಬಿಟ್ಟು ಪೂಜೆ ಮಾಡ್ತೀನಿ. ಅಯ್ಯಯ್ಯಯ್ಯ ಮಾತಾಡಕ್ ಬಂದ್ರೆ ಇನ್ನೂ ಹಾಳಾಡೋದು. ಅಯ್ಯ ಬೆಕ್ಕಳು ಮುಂಡೆ ಜನ ನೋಡಲಿ ಬಿಂಗಾಟ ನೋಡಿ ಬಿಂಗಾಟವ. ಅಲ್ಲ ಸುಮ್ಮನೆ ಮಾಡ್ಬೇಕು ತಾನೇ, ಅಲ್ಲಿ ಬೇರೆ ಮಾವ ಬೇರೆ. ಬಾವ ನಮ್ಮನ್ನ ಏನು ಅವಳು ಬರೋಕ್ಕಿಂತ ಮುಂಚೆಗೆ ರತ್ನಿ ರತ್ನ ಅಂತ ಬುಡ್ಕೊಳ್ಳೋದು, ತಾರ ತಾರ ಅಂತ ಬುಡ್ಕೊಳ್ಳೋದು. ಈಗ ನಮ್ಮ ಸೌಂಡೇ ಇಲ್ಲ. ಅದೇ ಹೊಸ ನೀರು ಬಂದ್ಮೇಲೆ ಹಳೆ ನೀರು ಮರ್ತು ಬಿಟ್ಟದ ಗಾದೆ ಹೇಳ್ತಾರಲ್ಲ, ಅದಕ್ಕಿಂತ ಹೆಚ್ಚು. ಇನ್ನೇನು ಮತ್ತೆ ಹಂಗೆ ತಾನೇ. ಮಲ ನೋಡದ ನಿಮ್ಮ ಅಣ್ಣ ಇವತ್ತು ನಿಂಗೆ ಎಷ್ಟು ದುಡ್ಡು ಹಾಕೋನು ನೋಡೇ ಬಿಡದ ಕನ್ನಡ. ನಮ್ಮ ಅಣ್ಣ ನಿಟ್ಟ ನಮ್ಮ ಅಣ್ಣ ದುಡ್ಡು ಹಾಕೋದು ಪೂಜೆ ಮಾಡ್ತೀನಿ, ದುಡ್ಡು ಹಾಕ್ತಾ ಹೋದ್ದು ಪೂಜೆ ಮಾಡ್ತೀನಿ ಬಾವ. ನೋಡ್ರಲ್ಲ ನೋಡಿ ನನ್ನ ಮಗಳು ತಕ್ಕ ಕಲ್ತ್ ಕಲ್ತ್ ಬುದ್ಧಿಯ ನೀವು ನೋಡ್ಬಿಟ್ಟು ಹೆಂಗಂದದು ನನ್ನ ಮಗ, ಯಾವ ಥರ ಅಂದದು ನನ್ನ ಮಗ, ಏನ್ ದುಡ್ಡು ಪೂಜೆ ಮಾಡ್ತಾ ಇದಾರಲ್ಲ, ಏನ್ ತಿಳ್ಕೊಬಿಟ್ಟಿದ್ದಿ ನನ್ನ ಮೊಮ್ಮಗಳ ದುಡ್ಡು ಪೂಜೆ ಮಾಡ್ಕೊತಾಳೆ ಅನ್ಕೊಂಡಿದ್ಯಾ? ನನ್ನ ಮಗಳು ಪ್ರೀತಿಯಿಂದ ಮಾಡಿದ್ರು ಪೂಜೆ, ಏನ್ ದುಡ್ಡು ಕೊಡ್ಲಿ ಕಾಸು ಕೊಡ್ಲಿ ಅಂತ ಏನ್ ಪೂಜೆ ಮಾಡಕ್ಕಿಲ್ಲ ಗೊತ್ತಾ? ಈ ಒಮ್ಮೆ ಯಾಕಂಗಡರು ಬಾಯಿ ಬಂದ ಮುಗುಳು ತಕ್ಕೊತದಲ್ಲ, ಒಳ್ಳೆ ಕೆಟ್ಟದ್ ಮಾತಾಡಕ್ಕೆ ಬಿಡಕ್ಕಿಲ್ವಲ್ಲ. ರೆಡಿ ಹಾಕಿ ನನ್ನ ಮಗಳು ಅಣ್ಣನಿಗೆ ಆರತಿ ಮಾಡ್ತಾಳೆ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ಕೊರಳು ನೇಹಕ್ಕೆ ನೆರಳು ನೀನಾಗಲೆಂದು ಬಯಸುತ್ತಿದೆ ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ಕೊರಳು ನೇಹಕ್ಕೆ ನೆರಳು ನೀನಾಗಲೆಂದು ಬಯಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿಯ ಹಬ್ಬ ಬಂದಿತ್ತು, ಅಣ್ಣ ಅಣ್ಣ ಕೂಗಲಿ ಎಲ್ಲ ದೇವರಿರುವನು, ಜನುಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ಜನುಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನೀನಾಗಲೆಂದು ಬಯಸುತ್ತಿದೆ ಈ ರಕ್ಷಾ ಬಂಧನ. ಅಯ್ಯೋ ಸಾಕು, ರೆಡಿ ಹಾಕ್ ಮಾಡಿ ಆರತಿ ಮಾಡ್ಬಿಟ್ಟು ಅಣ್ಣನ್ಗೆ ಅದೇನೋ ತಿಂಡಿ ಮಾಡ್ತೀಯೋ ತಿನ್ಸು. ತಗಿ ಕಣಮ್ಮ, ಹಂಗೆ ಮಾಡ್ತೀನಿ. ಅಣ್ಣ ತಂಗಿಯದಗೆ ಬಂದ ದೆಲುಮ ದೆಲುಮದ ಅನುಬಂಧ, ನಯಕ್ಕೆ ಗುರಿಲು ಪ್ರೀತಿಯ ಗುರಿಲು ನಾನಾದ ಎಂದು ಅದು ತುದಿದೆ ತಿನ್ನತ್ತ ಬಂಧನ. ನೀ ಹುಟ್ಟಿ ಬಂದ ತುಬ ದಿನವೇ ಈ ನಾತಿ ಹಬ್ಬ ಬಂದಿತ್ತು. ಈ ಅಣ್ಣನಿಂದು ಒಡತಾಕು ನಾನೆಂದು ಕೈ ಮುಗಿತು. ತಂಗಿ ತಂಗಿ ಅನ್ನುತ್ತ ಅಣ್ಣ ಕೈಯ ಮುಗಿವೆನು, ನೀನೊಬ್ಬ ತಾಕು ನಂಗೆ ಜೊತೆಲಿದ್ದಾರೆ. ಅಣ್ಣ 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 ಅನ್ನೋದ ತಿನ್ನತ್ತೆ, ನಿನಗಾಗಿ ನಾನು ನನಗಾಗಿ ನೀನು ತಾಕು. ನಂಗೆ ಅಷ್ಟು ಬದುಕಿಲ್ಲ ಅದು ಅಣ್ಣ. ಚೆನ್ನಾಗಿದ್ದು ಯಾವಾಗ್ಲೂ ನೀನ್ ಚೆನ್ನಾಗಿದ್ದು, ಕೂತ್ ಕೂತಿಂದ ಇದು ನೀನು ಅಣ್ಣ ಯಾವಾಗ್ಲೂ ಚೆನ್ನಾಗಿರು, ಕೂತ್ ಕೂತಿಂದ ಇದು ನಂಗೆ ಅತ್ತೆ ತಾಕು, ಇನ್ನೇನು ಬೇಡ. ಹೋಗತ್ತಾಗಿ ನನ್ನ ಮಗಳು ಮಾತು ಕೇಳಿ ಕಣ್ಣೀರು ತುಂಬ್ಕೊಂಡಂಗೆ ಆಗ್ಬಿಡ್ತು. ಆ ಅಯ್ಯೋ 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 ಅಣ್ಣನ ಕಂಡ್ರಿ ಏನೋ ಆಸೆ ಬಿಟ್ಟಳು ನನ್ನ ಮಗಳು, ಏನಾರೇ ಆಸೆ ಬಿಟ್ಟಳು ನನ್ನ ಮಗಳು. ಅಯ್ಯೋ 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 ನಾಲ್ಕಲ್ಲ ರವಿ ತಂಗಿ ಮರ್ತ್ಕೊಬೇಡ ಕಣಪ್ಪ, ಎತ್ತಿ ಬಂದ ತಕ್ಷಣ ಮರ್ತ್ಕೊಬೇಡ ನೋಡು, ನೀ ತಂಗಿ ನೋಡ ಬಿದ್ದಿ ಸಾಯ್ತಾಳಲ್ಲ ಅಣ್ಣ ಅಣ್ಣ ಅಂತ ಮರ್ತ್ಕೊಬೇಡ ಕಣಪ್ಪ.
ಬಿಡಮ್ಮ, ನಾನೇ ಕಮ್ಮನ ತಂಗಿ ಮರ್ತ್ಕೊಂಡನು, ತಂಗಿ ಏನಿದ್ರು ನನ್ನ ಪ್ರಾಣ. ಬಿಡಪ್ಪ ಬಿಡು, ಏನೋ ನಿನ್ ತಂಗಿಯ ಚೆನ್ನಾಗಿ ನೋಡ್ಕಪ್ಪ ಅಷ್ಟೇ ಸಾಕು.
ಬಾ ಊಟ ಮಾಡ್ಕೊಳ್ಳಿ ಬಾಬಾ.
ಮಾರ್ಕತಿನಿ ಕತೆ ಬಿಡಿ ಬಾಬಾ. ನನ್ನ ತಂಗಿ ಕೈ ಹಿಡಿದ್ಬಿಟ್ಟು ನೀವು ಪುಣ್ಯ ಕೆಲಸ ಮಾಡಿದ್ರಿ ಬಾಬಾ, ನಿಮ್ಮನ್ನ ನಾನು ಯಾವಾಗಲೂ ಮರೆಯಲ್ಲ ಬಾಬಾ.
ಬಾಬಾ ಅದ್ಯಾಕಂಗ್ ಮಾತಾಡಿದಿ? ಏ ಆಮೇಲೆ ಮಾತಾಡುವಂತೆ ಪಾಪ ಆಯ್ತಾ ಕೂತ್ ಪತ್ತು ಪತ್ತು ಪಾಯ್ತಾ ಕುಕ್ಕೋ ಬಾ ನೀನು, ಆಮೇಲೆ ಮಾತಾಡುವಂತೆ ಕುಲ್ಲಮ್ಮ ಒಂದತೆ ಕುಲ್ಲಮ್ಮ ಮೇಲೆ ತಂದೆವಂತ ಮಾತಾಡ್ಕೊಂಡೆ ಕೂತ್ಕೊತಾನೆ ಬೇಕಾದೆ. ಮಲ ಬೈದಿ ಎಲ್ಲರಿಗೂ ಪೈಸಾ ಕೊಡು. ಅದಿ ಕೊಡ್ತೀನಿ ನಾನೇ.
ಮೊದ್ಲು ರಾಖಿ ಕಟ್ಲಿ ಸುಮ್ಕಿರ್ಲ, ಅದಕ್ಕೆ ಎಲ್ಲ ಕೊಡು ಕೊಡು ಅಂದಿ ಏನು ಓಡೋದದ ಮನೇಲಿ ಮಾಡಿರೋದು ಕಟ್ಟವ ಮೊದ್ಲು ರಾಖಿ.
ಅದಿ ಮಾವ ಕೊಡ್ತೀನಿ.
ಬಿಡವ ಸಾಕ್ ಬಿಡು. ಐ ಮಲ ಇದಳವ. ಅಯ್ಯೋ ಅಯ್ಯೋ.
ನನ್ನ ಮಗಳಿಗೆ ಅಚ್ಚಕಟ್ಟಾಗಿ ಆಶೀರ್ವಾದ ಮಾಡು. ಅಯ್ಯೋ ನನ್ನ ಮಗ ನೋಡಿ ಏನ್ ಚೆನ್ನಾಗಿ ಬಿದ್ದಿದ್ದು, ಏನ್ ಚೆನ್ನಾಗಿ ಕಾಲಿಟ್ಕೊತಿದ್ದು ನನ್ನ ಮಗ. ಅಚ್ಚಕಟ್ಟಾಗಿ ಆಶೀರ್ವಾದ ಮಾಡು ನಿನಗೆ, ಆಶೀರ್ವಾದ ಮಾಡುವ. ಬಿಲ್ಗಿಸ್ಬಿಟ್ಟು ಬಿಡು ಮರ. ಏ ಅದ್ಯಾಕೆ ಕಾಯಿ ಕಣಿತಳು. ಅಯ್ಯೋ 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 ನಾನಂತೂ ಎಲ್ಲೂ ನೋಡಿತ್ಲ ಕಣಪ್ಪ. ಈ ತರ ಈ ತರ ಈ ತರನವೇ ಈ ತರನವೇ ನಾನಂತೂ ಎಲ್ಲೂ ನೋಡಿತ್ತ ಎಲ್ಲೂ ನೋಡಿತಿಲ್ಲ, ಇದೇ ಫಸ್ಟ್ ನೋಡಿರೋದು ನಾನು. ಅಯ್ಯೋ ನೋಡಕಲ್ಲಿ ಹಾ ಹಾ ನೋಡು ಎಷ್ಟು ಎಂತ ಚಂದುಳಿ ಸೀರೆ ತಂದು ಕೊಟ್ಟಿದ್ದಾನು. ಹಾ ಎಂತ ಚಂದುಳಿ ಸೀರೆ ತಂದು ಕೊಟ್ಟಿದ್ದಾನು ತಂಗಿಗೆ ನೋಡು. ಆ ಸೀರೆ ಒಳ ಚೆನ್ನಾಗದೆ, ಒಂದ್ ದಿವಸ ಉಟ್ಕೊಂಡು ಎಲ್ಲರೇ ಹೋಗ್ಬೇಕು ಇಸ್ಕೊಂಡು. ಅವಳು ಉಟ್ಕೊಳಕ್ಕಿಂತ ಮುಂಚೆಗೆ ನಾನು ಇಸ್ಕೊಬಿಡ್ತೀನಿ, ನೀನೊಂದು ದಿವಸ ಇಸ್ಕೊಬಿಡು. ಹ್ಞೂ ಕನಕ, ಇಸ್ಕೊಳ್ಳೇಬೇಕು ಆಯ್ತಾ? ಇನ್ನು ಮುಗ್ದಿಲ್ವಾ ನಿಮ್ ಕತೆ? ಆಯ್ತು ಕತೆ ಬಾಬಾ, ಪಾಯಸ ತಂದ್ಕೊಡು. ಮುಂದುವರಿಯುವುದು ನೋದಪ್ಪ ಪೆಂತ್ಕೊಳ್ಳೆ ನೋಡಿ, ಅಣ್ಣನ ಕಾಲ ಬುತ್ತಾ ಇಲ್ಲ. ಅಣ್ಣನ ಜೊತೆ ತುಂಬಾ ತುಂಬಾ ಆತವಾದ ಮಕ್ಕಳ ಕಾಲದ ಅನ್ಬಿಟ್ಟು ಹಿಂಗೆ ಬಿಕ್ಕಬುತ್ತೀನಿ ಎಲ್ಲ ತಂಗಿಗೊಲುವೆ. ಅಣ್ಣನ ಜೊತೆ ಪೂಜೆ ಮಾಡಿಬಿಟ್ಟು ಸ್ವೀಟ ತಿಂಟ್ಬಿಟ್ಟು ನಾಕಿ ಕತ್ಬಿಟ್ಟು ಆತವಾದ ಮತ್ಕಳಿ ಅಲ್ವಪ್ಪ. ಹ್ಮ್ ಯಾವ್ದು ಒಳ್ಳೇದ್ ಮಾಡಿ ನಮ್ಮ ಅಣ್ಣನು ಎಲ್ಲೆಲ್ಲಿ ಜನ್ಮಕ್ಕೂ ಇವನ್ನ ಅಣ್ಣನಾಗ ಮಾಡಿ ಅನ್ಬಿಟ್ಟು ಒಳ್ಳೇದಾಗ್ಲಿ ಅನ್ಬಿಟ್ಟು ಆತವಾದ ಮತ್ಕಳಿ ಯಾವ್ದು ಒಳ್ಳೇದ್ ಮತ್ತದೆ. ಅಪ್ಪ ಎಲ್ಲಾರ್ಗು ನತ್ತ ಬಂಧನ ಹಬ್ಬದ ತುಬಾತೆಗಳು ಎಲ್ಲಾದುವೆ ಚೆನ್ನಾಗಿದೆ, ತುಪ್ಪವಾಗಿದೆ, ದೇವ್ದು ಎಲ್ಲರಿಗೂ ಎತ್ತೆತ್ತು ಒಳ್ಳೇದು ಮಾಡಲಿ. ಅಂದೆ ಇವಿದಾವೆ ಅಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಲೇಬೇಕು. ಆಮೇಲೆ ಅಂದೆ ಹಳ್ಳಿ ಲೈಫ್ಗೂ ತಪ್ಪತ್ತು ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಎತ್ತಿ ಎತ್ತು ತಪ್ಪತ್ತು ಮಾಡಿ. ಇನ್ನು ಮುಂದೆ ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ.